Time of the show where we talk about the big elephant in the room, the gorilla in the room, the bison in the room,
Well, Ola electric mobility ಶೇರ್ನ ಬಗ್ಗೆ ನಾನು ಹೇಳ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಮೋಸ್ಟ್ ಆಫ್ the ಜನಗಳಿಗೆ ಗೊತ್ತಿದೆ.
whatever you call it, or Sajit, is it, Samina and Sajit, merely an EV maker which has gone berserk?
Well, it is, yeah, it is Ola Electric.
Ola Electric.
It is Ola Electric. It's
They've made a couple of announcements post-listing as well. Right now, locked in that 10% upper circuit. Ola Electric.
ಯಾರ್ಯಾರಿಗೆ IPO allocation ಆಗಿತ್ತೋ ಅಥವಾ ಡೇ ಒನ್ಗೆ ಇನ್ವೆಸ್ಟ್ ಮಾಡಿದ್ರು, Ola Electric 100%ಗಿನ್ನ ಜಾಸ್ತಿ ಗ್ರೋತನ್ನು ಬರೀ 8 ದಿನದಲ್ಲಿ ತಂದುಕೊಟ್ಟಿರುತ್ತೆ. ಸೊ ಇಲ್ಲಿ ಹುಟ್ಟತಕ್ಕಂಥ ಆಬ್ವಿಯಸ್ ಪ್ರಶ್ನೆ ಏನಪ್ಪಾ ಅಂತ ಅಂದರೆ, ಇಷ್ಟು ಗ್ರೋತನ್ನು ಕಾಣ್ತಿದೆ ಕಂಪನಿ ಅಂತ ಅಂದರೆ ಈ ಗ್ರೋತ್ ಸುಮ್ಮನೆ ಒಂದು ಹೈಪಿಂದ ಆಗಿರ್ತಕ್ಕಂಥದ್ದ ಅಥವಾ ರೀಸನ್ಸ್ಗಳು ನಿಜವಾಗ್ಲೂ ಏನೇನಿದೆ ಈ ಗ್ರೋತಿನ ಹಿಂದೆ ಇರ್ತಕ್ಕಂಥದ್ದು, ಹಾಗೆ ಯಾವ ರೀತಿ ಓವರ್ ಆಲ್ ಫಂಡಮೆಂಟಲಿ ನಾವು ನೋಡ್ತೀವಿ ಅಂತಂದರೆ ಕಂಪನಿ ಯಾವ ರೀತಿ ಇವತ್ತಿನ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ, ಎಲ್ಲೆಲ್ಲಿಂದ ಇವರಿಗೆ ಬಿಸ್ನೆಸ್ಗಳು ಬರ್ತಾ ಇದೆ, ಇವರ ಕಾಂಪಿಟೇಟರ್ಸ್ಗಳಿಗೆ ಕಂಪೇರ್ ಮಾಡಿದರೆ ಇವರ ಪರಿಸ್ಥಿತಿ ಯಾವ ರೀತಿ ಇದೆ, ಈ ಬಿಸ್ನೆಸ್ ಇರತಕ್ಕಂತಹ ರಿಸ್ಕ್ಗಳು ಹಾಗೆ ಆಪರ್ಚುನಿಟೀಸ್ಗಳು, ಪ್ರತಿಯೊಂದು ವಿಷಯವನ್ನು ಕೂಡ ಇನ್ ಡೀಟೇಲ್ ಆಗಿ ನಾನು ಈ ವಿಡಿಯೋ ಮೂಲಕ ಪ್ರೆಸೆಂಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ಇನ್ ಕೇಸ್ ಓಲಾ ಎಲೆಕ್ಟ್ರಿಕಲ್ ನೀವು ಇನ್ವೆಸ್ಟ್ ಮಾಡಬೇಕು ಅಥವಾ ಒಂದು ಯಾವುದೇ ಒಂದು ಕಂಪನಿನ ಯಾವ ರೀತಿ ಅನಲೈಸ್ ಮಾಡಬಹುದು, ಯಾವ ಯಾವ ದೃಷ್ಟಿಕೋನದಿಂದ ನಾವು ನೋಡಬೇಕು ಅಂತಕ್ಕಂಥ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಅರ್ಥ ಆಗುತ್ತೆ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದರೆ ಈ ವಿಡಿಯೋನ ನೀವು ಎಂಡ್ವರೆಗೂ ನೋಡಬೇಕು, ಈ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂದರೆ. Ola Electric ಕಂಪನಿಯ ಇತಿಹಾಸ ಸ್ಟಾರ್ಟ್ ಆಗುತ್ತೆ 2017ರಲ್ಲಿ. ಬಟ್ ಇದಕ್ಕಿಂತ ಮುಂಚೆನೆ ಓಲಾ ನಮ್ಮೆಲ್ಲರಿಗೂ ಪರಿಚಯ ಇದೆ. ಯಾವ ರೀತಿ ನಾವು ಒಂದು ಟ್ಯಾಕ್ಸಿ ಬುಕ್ ಮಾಡಬೇಕು ಅಂತಂದರೆ ಇವತ್ತಿನ ಮಟ್ಟಿಗೆ ಟ್ಯಾಕ್ಸಿ ಬುಕ್ ಮಾಡಬೇಕು ಅಂತ ಹೇಳಲ್ಲ, ಓಲಾ ಊಬರ್ ಬುಕ್ ಮಾಡಬೇಕು ಅಂತ ಹೇಳ್ತೀವಿ. ಸೊ ಓಲಾ ಅಂತಕ್ಕಂತಹ ಬ್ರ್ಯಾಂಡ್ ಏನಿದೆಯೋ ಮುಂಚೆಯಿಂದಾನೇ ಸ್ಟ್ರಾಂಗ್ ಪ್ರೆಸೆನ್ಸನ್ನು ಮಾರ್ಕೆಟಲ್ಲಿ ಹೊಂದಿತ್ತು. But Ola electric mobility specific ಆಗಿ ಹೇಳ್ತೀವಿ ಅಂತಂದರೆ 2017ರಲ್ಲಿ ಇವರ ಜರ್ನಿ ಸ್ಟಾರ್ಟ್ ಆಗುತ್ತೆ. ಟೂ ವೀಲರ್ ಎಸ್ಪೆಷಲಿ ಬಹಳ ಸ್ಪೆಸಿಫಿಕ್ ಆಗಿ ಟೂ ವೀಲರ್ ಎಲೆಕ್ಟ್ರಿಕ್ ವೆಹಿಕಲ್ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತಾರೆ Ola Electric Mobility. ತಮಿಳುನಾಡಲ್ಲಿರ್ತಕ್ಕಂತಹ ಫ್ಯೂಚರ್ ಫ್ಯಾಕ್ಟರಿನ ಇಟ್ಕೊಳ್ಳೋದ್ರ ಮೂಲಕ one of the biggest capacity two ವೀಲರ್ಸ್ಗಳನ್ನ ನೋಡ್ತೀವಿ ಅಂತಂದ್ರೆ ಟೂ ವೀಲರ್ಸ್ ಪ್ರೊಡಕ್ಷನ್ಸ್ ಅಲ್ಲಿ ಒನ್ ಆಫ್ the biggest facilities ಅನ್ನ ಹೊಂದಿರತಕ್ಕಂಥ ಕಂಪನಿ Ola Electric Mobility. ಇವರ ಬಿಸ್ನೆಸ್ ಮಾಡೆಲ್ ಅಂತ ನೋಡ್ತೀವಿ ಅಂತಂದ್ರೆ it is very very clear. Basically ಸದ್ಯದ ಕಂಡೀಷನ್ಗೆ ಟೂ ವೀಲರ್ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳನ್ನ ಪ್ರೊಡ್ಯೂಸ್ ಮಾಡಬೇಕು, ಫ್ಯೂಚರಿಸ್ಟಿಕ್ ವ್ಯೂ ಅನ್ನ ಇಟ್ಕೊಂಡು ಕಂಪನಿ ಕೆಲಸ ಮಾಡ್ತಾ ಇದೆ. ಇದಷ್ಟೇ ಅಲ್ಲ, ಇದರ ಜೊತೆಗೇನೆ ಬ್ಯಾಟ್ರಿ ರಿಲೇಟೆಡ್ ಕೂಡ ವೆಲ್ ಇಂಟಿಗ್ರೇಟೆಡ್ ಬಿಸ್ನೆಸ್ ಮಾಡೆಲ್ನ ಹೊಂದಿರ್ತಾರೆ. In simple words, A to Z complete ಒಂದು ಪ್ರೊಡಕ್ಷನ್ನ ಹೊರಗಡೆ ತರಬೇಕು, ಒಂದು ಪ್ರಾಡಕ್ಟನ್ನು ಹೊರಗಡೆ ತರಬೇಕು ಅಂತಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಪ್ರತಿಯೊಂದು ಮೇನ್ ಮೇನ್ ಪಾರ್ಟ್ಸ್ಗಳನ್ನು ಕೂಡ ಕಂಪನಿ ಕೆಲಸ ಮಾಡ್ಕೊಳ್ಳುತ್ತೆ. ಇವರ ರೆವಿನ್ಯೂ ಅಥವಾ ಬಿಸ್ನೆಸ್ ಎಲ್ಲೆಲ್ಲಿಂದ ಬರ್ತಾ ಇದೆ ಅಂತ ನೋಡ್ತೀವಿ ಅಂದ್ರೆ, ಟೂ ವೀಲರ್ ಸೆಗ್ಮೆಂಟ್ ಇಂದ, ಎಲೆಕ್ಟ್ರಿಕ್ ಟೂ ವೀಲರ್ ಸೆಗ್ಮೆಂಟ್ ಇಂದ 91.9%ನಷ್ಟು ಟೋಟಲ್ ರೆವಿನ್ಯೂ ಇವರಿಗೆ ಬರ್ತಾ ಇದೆ. ಇದರಲ್ಲಿ Ola S1 Pro Gen 1, Gen 2, so ಎರಡೂ ವೆಹಿಕಲ್ಗಳನ್ನ ಕಂಪೇರ್ ಮಾಡ್ತೀವಿ ಅಂತಂದ್ರೆ 59.6%ನಷ್ಟು ರೆವಿನ್ಯೂ ಇವರಿಗೆ S1 ಪ್ರೋದಿಂದ ಇವತ್ತಿನ ಮಟ್ಟಿಗೆ ಬರ್ತಾ ಇರುತ್ತೆ. ಓಲಾ S1 ಏರಿಂದ 18.9%, Ola S1 X plus ಇಂದ 10.7%, Ola S1 2.7%ನಷ್ಟು ರೆವಿನ್ಯೂ ಗಳಿಸ್ತಾ ಇದೆ ಓವರ್ ಆಲ್ ಬಿಸ್ನೆಸ್ ಪ್ರಕಾರ ನೋಡ್ತೀವಿ ಅಂತಂದ್ರೆ. ಆ್ಯಂಡ್ ಇದ್ರ ಪ್ರಕಾರ it is very very clear, Pro series ಏನಿದೆಯೋ ಪ್ರೋ ಸೀರೀಸನ್ನೇ ಜಾಸ್ತಿ ಜನಗಳು ತಗೊಳ್ತಾ ಇದ್ದಾರೆ, ಜಾಸ್ತಿ ಬಿಸ್ನೆಸ್ ಕಂಪನಿಗೆ ಅಲ್ಲಿಂದ ಬರ್ತಾ ಇದೆ. ಇನ್ನು ಸ್ಟಾಕಿನ ಪರ್ಫಾರ್ಮೆನ್ಸ್ ನೋಡ್ತೀವಿ ಅಂತಂದರೆ IPO listed price ಏನಿದೆಯೋ ಅಥವಾ ಸ್ಟಾಕ್ ಮಾರ್ಕೆಟಲ್ಲಿ ಅವೈಲೇಬಲ್ ಇದ್ದಂತಹ ಮೊದಲನೇ ದಿನದ ಪ್ರೈಸ್ ಬಂದು 76 ರೂಪಾಯಿ. ಇವತ್ತಿನ ಮಟ್ಟಿಗೆ ನಾನು ಇವಾಗ ಚೆಕ್ ಮಾಡ್ತಾ ಇರೋ ಪ್ರಕಾರ 131 ರೂಪಾಯಿ ಹತ್ತತ್ರ ಶೇರಿನ ಬೆಲೆ ನಡೀತಾ ಇದೆ. ಸೊ ಅದ್ರ ಪ್ರಕಾರನೇ ನೋಡ್ತೀವಿ ಅಂತಂದ್ರೂ ಕೂಡ ರಫ್ಲಿ 72%ಗಿನ್ನ ಜಾಸ್ತಿ ಗ್ರೋತನ್ನೇ ಸದ್ಯದ ಬೆಲೆಗೆ ನಡೀತಾ ಇರ್ತಕ್ಕಂಥ ಬೆಲೆಗೆ ಕಂಪೇರ್ ಮಾಡಿದ್ರೆ ಗ್ರೋತ್ ಆಗಿರ್ತಕ್ಕಂಥದ್ದು company. At the same time 150ಕ್ಕಿಂತ ಜಾಸ್ತಿ ಒಂದು ಬೆಲೆಯನ್ನು ಕ್ರಾಸ್ ಆಗಿ ಹೋಗಿತ್ತು. 100% ಗ್ರೋತನ್ನು 8 ದಿನದಲ್ಲೇ ಕಂಡಿರ್ತಕ್ಕಂಥ ಕಂಪನಿ. ಸಕ್ಸಸ್ಫುಲ್ IPOಸ್ಗಳಲ್ಲಿ ಯೂಶ್ವಲಿ IPOಸ್ಗಳು ಅಷ್ಟೊಂದು ಸಕ್ಸಸ್ಫುಲ್ ಆಗಲ್ಲ. ಮೋಸ್ಟ್ ಆಫ್ the IPOಸ್ಗಳು ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಕುಸಿಯುತ್ತೆ. ಬಟ್ ಕೆಲವೇ ಕೆಲವೊಂದಿಷ್ಟು IPOಸ್ಗಳು ಮಾತ್ರ ಈ ರೀತಿಯಾದಂತಹ ಗ್ರೋತನ್ನು ಕಾಣುತ್ತೆ. ಸೊ ಆ ರೀತಿಯಾದಂತಹ ಸಕ್ಸಸ್ಫುಲ್ ಗ್ರೋತನ್ನು ಓಲಾ ಆಲ್ರೆಡಿ ಕಂಡಿರುತ್ತೆ in terms of the IPO listing. So ಇಲ್ಲಿವರೆಗೂ ಬಿಸ್ನೆಸ್ ಮಾಡೆಲ್ ಏನು, ಯಾವ ರೀತಿ ಕಂಪನಿ ಪರ್ಫಾರ್ಮ್ ಆಗಿದೆ ಅಂತ ಗೊತ್ತಾಯಿತು ನಮಗೆ. ಇವಾಗ ಇದರ ಹಿಂದೆ ಇರತಕ್ಕಂತಹ ಏನೇನೆಲ್ಲ ಫ್ಯಾಕ್ಟರ್ಸ್ಗಳಿದೆ, ಏನೇನೆಲ್ಲ ಮ್ಯಾಕ್ರೋ ಮಾಹಿತಿಗಳು ಅಂತ ಹೇಳ್ತಾರೆ. ತುಂಬ ತುಂಬ ಚಿಕ್ಕ ಪುಟ್ಟ ಮಾಹಿತಿಗಳನ್ನು ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನಿಮ್ಮ ಕಂಪ್ಲೀಟ್ ಗಮನ ನನ್ನ ಕಡೆಗೆ ಬೇಕಾಗುತ್ತೆ. ಮೊದಲನೇದಾಗಿ ಯಾವುದೇ ಕಂಪನಿನ ನಾವು ಅನಲೈಸ್ ಮಾಡ್ತೀವಿ ಅಂತಂದ್ರೂ ಕೂಡ ಇಂಡಸ್ಟ್ರಿಯಿಂದನೇ ನಾವು ಸ್ಟಾರ್ಟ್ ಮಾಡಬೇಕು. Why? Because industry ಬೆಳೆಯುತ್ತೆ ಅಂತ ಅಂದರೆ, ಈಗ ಒಂದು ಕಂಪನಿ ಇದೆ, ಆ ಕಂಪನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಂಡಸ್ಟ್ರಿ ಮೇಲೆ ಜಾಸ್ತಿ ಹೋಪ್ ಇದೆ, ಎಕ್ಸ್ಪೆಕ್ಟೇಷನ್ಸ್ಗಳಿದೆ ಅಂತಂದರೆ ಆ ಇಂಡಸ್ಟ್ರಿ ಜೊತೆಗೆ ಕಂಪನಿ ಬೆಳೀತಕ್ಕಂಥ ಪಾಸಿಬಿಲಿಟಿನೂ ಕೂಡ ಇರುತ್ತೆ. ಇಂಡಿಯನ್ ಎಲೆಕ್ಟ್ರಿಕ್ ವೆಹಿಕಲ್ ಮಾರ್ಕೆಟ್ ಅಂತ ಅಂದರೆ ನೀವು ಆಲ್ರೆಡಿ ಗಮನಿಸ್ತಾ ಇರ್ಬೋದು, ತುಂಬ ಒಂದು ರ್ಯಾಪಿಡ್ ಎಕ್ಸ್ಪ್ಯಾನ್ಷನ್ ಈ ಒಂದು ಸೆಗ್ಮೆಂಟಲ್ಲಿ ಆಗ್ತದೆ. ಫೋರ್ ವೀಲರೇ ಇರ್ಬೋದು, ಟೂ ವೀಲರೇ ಇರ್ಬೋದು, ತುಂಬಾನೇ ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನು ಹೊಂದಿರತಕ್ಕಂತಹ ಸ್ಪೆಸಿಫಿಕ್ ಇಂಡಸ್ಟ್ರಿ ಇದು ಅಂತ ಹೇಳ್ಬೋದು. And future oriented. And data ಪ್ರಕಾರ 2022ರಲ್ಲಿ 3.21 billion US dollar, 1 billion ಅಂತಂದ್ರೆ 100 ಕೋಟಿ ಅಂತ ಹೇಳ್ಬೋದು. $3.21 ಬಿಲಿಯನ್ ಇರತಕ್ಕಂತಹ ಮಾರ್ಕೆಟ್ ಸೈಜ್ ಬಂದು 113.99 ಬಿಲಿಯನ್ ಡಾಲರ್ಸ್ಗಳಿಗೆ ರೀಚ್ ಆಗ್ಬೋದು 2029, ಅಂದರೆ 5 ವರ್ಷದಲ್ಲಿ. ಗ್ರೋತಿನ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೆ ರಫ್ಲಿ 66%ನಷ್ಟು ಇಂಡಸ್ಟ್ರಿ ಬೆಳಿಬೋದು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳಿರುತ್ತೆ ಆಸ್ ಪರ್ the data. ಇದ್ರ ಜೊತೆಗೆ ಗೌರ್ಮೆಂಟಿಂದಾನು ಕೂಡ ತುಂಬಾ ಒಂದು ಪೊಟೆನ್ಷಿಯಲ್ ಬೆನಿಫಿಟ್ಸ್ಗಳು ಈ ರೀತಿಯಾದಂಥ ಕಂಪನೀಸ್ಗಳಿಗೆ ಇರ್ಬೋದು ಅಥವಾ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳನ್ನ ಪರ್ಚೇಸ್ ಮಾಡ್ತಕ್ಕಂಥವ್ರಿಗೆ ಇವತ್ತಿನ ಮಟ್ಟಿಗೆ ಕೊಡ್ತಾ ಇದೆ. ಮೋಸ್ಟ್ ಆಫ್ the ಜನಗಳಿಗೆ ಗೊತ್ತಿರಬಹುದು, ಫೇಮ್ 2 ಇದರಲ್ಲಿ ಆಲ್ರೆಡಿ ಎಕ್ಸ್ಪೈರಿ ಮುಗಿದಿದೆ. ಫೇಮ್ 3 ಸಂಬಂಧಪಟ್ಟ ಹಾಗೆ SD Kumaraswamy ಅವರು ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಓವರ್ ಆಲ್ ಬೈಯರ್ಸ್ಗಳಿಗೆ ಬೆನಿಫಿಟ್ ಆದರೆ ಇನ್ನೊಂದು ಕಡೆಯಿಂದ PLI ಅಂತ ಹೇಳ್ತಾರೆ, ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ಸ್ಗಳು. ಸಪೋಸ್ ಈಗಿಂದ ola electric ಅಂತ ಅನ್ಕೊಳ್ಳೋಣ, ಸರ್ಟನ್ ರೆವಿನ್ಯೂ ಗಳಿಸ್ತಾ ಇದ್ದಾರೆ ಅಂತಂದ್ರೆ ಈ ರೀತಿಯಾದಂತಹ ಸ್ಪೆಸಿಫಿಕ್ ಸೆಗ್ಮೆಂಟ್ ಅಲ್ಲಿ ಬರ್ತಕ್ಕಂಥ ಪ್ರೊಡಕ್ಷನ್ಗೆ ಇನ್ಸೆಂಟಿವೈಸ್ ಮಾಡುತ್ತೆ ಗವರ್ಮೆಂಟ್. ಅಂಡ್ ಇದರ ರಿಲೇಟೆಡ್ S1X ಮಾಡೆಲ್ಗೂ ಕೂಡ ರೀಸೆಂಟ್ ಆಗಿ ಅವರಿಗೆ ಒಂದು ಪರ್ಮಿಷನ್ ಸಿಕ್ಕಿರುತ್ತೆ, PLI ಬೆನಿಫಿಟ್ಸ್ಗಳು ಕಂಪನಿಗೆ ಸಿಗಕ್ಕೆ ಹೋಗ್ತಾ ಇದೆ. ಇದ್ರ ಜೊತೆಗೇನೆ ಆಗಸ್ಟ್ 15ಕ್ಕೆ ನಡೆದಿರ್ತಕ್ಕಂತಹ ಇವೆಂಟ್ ಅಲ್ಲಿ ಭಾವಿಶ್ ಅವರು ತುಂಬಾ ಒಂದು ಫ್ಯೂಚರಿಸ್ಟಿಕ್ ಔಟ್ಲುಕ್ ಅನ್ನ ಈ ಒಂದು ಕಂಪನಿಗೆ ಕೊಟ್ಟಿರ್ತಾರೆ. And no doubt as a result ದಿನನಿತ್ಯ ನೋಡ್ತೀವಿ ಅಂತಂದ್ರೆ 5-6%, 10% ಮಿನಿಮಮ್ ಮೂವ್ಮೆಂಟ್ ಕಂಪನಿಲಿ ಆಗ್ತಾ ಇದೆ ಇನ್ ಟರ್ಮ್ಸ್ ಆಫ್ the ಶೇರ್ನ ಬೆಲೆ. ಆಲ್ ಇನ್ ಆಲ್ ಇಂಡಸ್ಟ್ರಿ ಬೆಳವಣಿಗೆಗಳ ಎಕ್ಸ್ಪೆಕ್ಟೇಷನ್ಸ್ಗಳೇ 66%ನಷ್ಟು ಬೆಳಿಬೋದು ವರ್ಷದಿಂದ ವರ್ಷಕ್ಕೆ, at least next for 5 years ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳು ಒಂದಾದರೆ, ಇನ್ನೊಂದು ಕಡೆಯಿಂದ ಗೌರ್ಮೆಂಟ್ ಕಡೆಯಿಂದ ಕೊಡ್ತಾ ಇರ್ತಕ್ಕಂಥ ಅಡಿಷನಲ್ ಬೆನಿಫಿಟ್ಸ್ಗಳು, PLI recent ಆಗಿ ಇವರು ಅಡಿಷನಲ್ ಮಾಡೆಲ್ಸ್ಗಳಿಗೆ ಅಪ್ರೂವ್ ಆಗಿರ್ತಕ್ಕಂಥದ್ದು, ಈ ಎಲ್ಲ ಮಾಹಿತಿಗಳು ಒಂದು ಪಾಸಿಟಿವ್ ಅಸ್ಪೆಕ್ಟ್ ಆಗಿ ಕಂಪನಿಗೆ ಕನ್ವರ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಆಸ್ ಎ ರಿಸಲ್ಟ್ ಅದರ ಒಂದು ರಿಯಾಕ್ಷನ್ಸ್ಗಳು ಶೇರ್ನ ಬೆಲೆಯಲ್ಲಿ ನಮಗೆ ಕಂಡು ಬರ್ತಾ ಇದೆ. ಇವಾಗ ಈ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅನ್ನು ಅನಲೈಸ್ ಮಾಡೋಣ. ತುಂಬ ಇಂಪಾರ್ಟೆಂಟ್ ಮಾಹಿತಿ ಇದು, ಕರೆಕ್ಟಾಗಿ ಗಮನಿಸಿ. ಇದರಲ್ಲಿ ಬ್ರಾಡರ್ ಆಗಿ ನೋಡ್ತೀವಿ ಅಂತಂದ್ರೆ ಮೂರು ಕೆಟಗರೀಸ್ಗಳು ಬರುತ್ತೆ. ಒಂದು ರಿಟೇಲ್ ಇನ್ವೆಸ್ಟರ್ಸ್ಗಳು, ನಮ್ಮ ನಿಮ್ಮಂಥ ಕಾಮನ್ ಇನ್ವೆಸ್ಟರ್ಸ್ಗಳು ಎಷ್ಟು ಶೇರ್ಗಳನ್ನು ಹೊಂದಿದ್ದಾರೆ, ಔಟ್ ಆಫ್ 100 ಇಷ್ಟು ಪರ್ಸೆಂಟೇಜ್ ಹೊಂದಿದ್ದಾರೆ ಅಂತಕ್ಕಂತಹ ಒಂದು ಮಾಹಿತಿ ಇದಾಗಿರುತ್ತೆ. ಫಾರಿನ್ ಇನ್ಸ್ಟಿಟ್ಯೂಷನ್ ಹಾಗೆ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ಗಳು, ತುಂಬಾ ದೊಡ್ಡ ಹೊಂದಿರತಕ್ಕಂತಹ ಇನ್ಸ್ಟಿಟ್ಯೂಷನ್ಸ್ಗಳು ಎಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಕಡೆಗಾದ್ರೆ, ಪ್ರಮೋಟರ್ ಹೋಲ್ಡಿಂಗ್ ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್, ಕಂಪನಿನ ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಎಷ್ಟು ಪರ್ಸೆಂಟೇಜ್ ಹೋಲ್ಡ್ ಮಾಡ್ತಾ ಇದ್ದಾರೆ ಪರ್ಸೆಂಟೇಜ್ ಆಫ್ ಶೇರ್ಸ್ಗಳನ್ನು ಅಂತಕ್ಕಂಥದ್ದು ಇಂಡಿಕೇಟ್ ಮಾಡುತ್ತೆ. ಇವತ್ತಿನ ಕಾಲಕ್ಕೆ ಟೋಟಲ್ ಪ್ರಮೋಟರ್ ಹೋಲ್ಡಿಂಗ್, ಕಂಪನಿಯ ಓನರ್ಸ್ಗಳು ಅಥವಾ ಕಂಪನಿ ನಡೆಸ್ತಾ ಇರ್ತಕ್ಕಂಥವ್ರು 36.78%ನಷ್ಟು ಹೋಲ್ಡಿಂಗ್ ಅನ್ನ ಈ ಕಂಪನಿಯಲ್ಲಿ ಹೊಂದಿದ್ರೆ, ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ಗಳು 6.85%ನಷ್ಟು ಹೊಂದಿರುತ್ತೆ. ಫಾರಿನ್ ಇನ್ಸ್ಟಿಟ್ಯೂಷನ್ಸ್ಗಳು 7.64%ನಷ್ಟು ಶೇರ್ಗಳನ್ನು ಹೋಲ್ಡ್ ಮಾಡ್ತಾ ಇದ್ರೆ, ನಮ್ಮ ನಿಮ್ಮಂಥ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು, ನಮ್ಮ ನಿಮ್ಮಂಥ ಕಾಮನ್ ಇನ್ವೆಸ್ಟರ್ಸ್ಗಳೇ 48.73%ನಷ್ಟು ಶೇರನ್ನು ಹೋಲ್ಡ್ ಮಾಡ್ತಾ ಇದ್ದಾರೆ. ಸೊ ಅನಲೈಸ್ ಮಾಡಿ ನೋಡ್ತೀವಿ ಅಂತಂದರೆ ಇವತ್ತಿನ ಮಟ್ಟಿಗೆ ಇದನ್ನು ಜಾಸ್ತಿ ಶೇರ್ಗಳು ಹೋಲ್ಡಿಂಗ್ ಎಲ್ಲಿದೆ ಅಂತ ಅಂದರೆ ರಿಟೇಲರ್ಸ್ಗಳ ಹತ್ರ ಇದೆ. ಆ್ಯಂಡ್ ಯಾವಾಗ ಜಾಸ್ತಿ ಹೋಲ್ಡಿಂಗ್ಸ್ಗಳು ರಿಟೇಲರ್ಸ್ಗಳು ಹೊಂದಿರ್ತಾರೋ ವಾಲಟಿಲಿಟಿ ಅಂತ ಹೇಳ್ತೀವಿ ನಾವು, ಏರುಪೇರಿನ ಗತಿಗಳೇನಿರುತ್ತೋ ಆ ಒಂದು ಬಿಸ್ನೆಸ್ಗಳಲ್ಲಿ ಜಾಸ್ತಿನೇ ಇರುತ್ತೆ. ರೀಸೆಂಟಾಗೂ ಕೂಡ ಗಮನಿಸಿರ್ಬೋದು ನೀವು, ಪ್ರತಿನಿತ್ಯ 5-10%ನಷ್ಟು ಈ ಒಂದು ಪ್ರೈಸಲ್ಲಿ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು ನಮ್ಮ ನಿಮ್ಮಂಥ ಕಾಮನ್ ಇನ್ವೆಸ್ಟರ್ಸ್ಗಳಿಂದ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು ಅಂತ ಹೇಳ್ಬೋದು. ತಪ್ಪು ಅಂತ ಅಲ್ಲ, but at the same time ಜಾಸ್ತಿ ಕಂಟ್ರೋಲ್ ರಿಟೇಲರ್ಸ್ಗಳ ಕಡೆ ಇದೆ ಅಂತ ಅಂದರೆ ನಾವು ಡಿಸಿಷನ್ಸ್ಗಳು ತಗೊಳ್ಳೋದು ಸೆಂಟಿಮೆಂಟ್ಸ್ಗಳ ಬೇಸಿಸಲ್ಲಿ, ಬಿಸ್ನೆಸ್ಗಳ ಡಿಸಿಷನ್ಸ್ಗಳು ತಗೊಳ್ಳೋದು ಬಿಸ್ನೆಸ್ ಸ್ಟ್ಯಾಟಿಸ್ಟಿಕ್ಸ್ ಬೇಸಿಸಲ್ಲಿ. ಸೊ ಈ ವಿಚಾರದಲ್ಲಿ ನೋಡ್ತೀವಿ ಅಂತಂದ್ರೆ ಜಾಸ್ತಿ ಪರ್ಸೆಂಟೇಜ್ ರಿಟೇಲರ್ಸ್ಗಳ ಬೇಸಿಸಲ್ಲೇ ಇರುತ್ತೆ ಅಂತ ಅಂದ್ರೆ ಜಾಸ್ತಿ ಎಮೋಷನಲ್ ಡಿಸಿಷನ್ಸ್ಗಳು ಏನಿರುತ್ತೋ, ಯಾರೋ ಒಬ್ರೇನೋ ಒಂದು ನ್ಯೂಸಲ್ಲಿ ಬಂತು ಠಕಾರ್ ಅಂತ ಇಮಿಡಿಯೇಟ್ಲಿ ನ್ಯೂಸಲ್ಲಿ ಆ ಒಂದು ಇಂಪ್ಯಾಕ್ಟ್ ಏನಿರುತ್ತೋ ಜಾಸ್ತಿ ಒಂದು ಇಂಪ್ಯಾಕ್ಟ್ ಈ ಒಂದು ಶೇರ್ನ ಬೆಲೆ ಮೇಲೆ ಆಗುತ್ತೆ. ಸೊ ಈ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಏನಿದೆಯೋ ಬಹಳ ರಿಸ್ಕನ್ನು ಈ ರೀತಿಯಂಥ ಬಿಸ್ನೆಸ್ಸಲ್ಲಿ ತಂದುಕೊಡುತ್ತೆ.
ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸ್ಗಳಿರ್ಬೋದು, ಅವರೆಲ್ಲ ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ಜಾಸ್ತಿ ಹಣವನ್ನು ಇನ್ವೆಸ್ಟ್ ಮಾಡಿರ್ತಾರೆ. ಏನೇ ಒಂದು ಡಿಸಿಷನ್ಸ್ಗಳನ್ನ ತಗೊಳ್ಬೇಕು ಅಂತಂದ್ರೂ ತುಂಬ ಒಂದು ತೂಕ ಹಾಕಿ ಡಿಸಿಷನ್ಸ್ಗಳನ್ನ ತಗೊಳ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರ ಹತ್ರ ಜಾಸ್ತಿ ಹೋಲ್ಡಿಂಗ್ಸ್ ಇದ್ದರೆ ಜಾಸ್ತಿ ಏರುಪೇರು ಆಗ್ತಕ್ಕಂತಹ ಪಾಸಿಬಿಲಿಟೀಸ್ಗಳು ಕಡಿಮೆ ಇರುತ್ತೆ. ಸಿನ್ಸ್ ಈ ಕಂಪನಿಲಿ ಜಾಸ್ತಿ ಒಂದು ಶೇರ್ ಹೋಲ್ಡಿಂಗ್ಸನ್ನು ರಿಟೇಲರ್ಸ್ಗಳು ಹೊಂದಿರತಕ್ಕಂಥದ್ದು ಮೇಜರ್ ರಿಸ್ಕ್ ಅಂತ ಹೇಳ್ಬೋದು ನೀವು ನಿಮ್ಮ ಹಣವನ್ನು ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಈ ರೀತಿಯಂಥ ಬಿಸ್ನೆಸ್ಸಲ್ಲಿ. ವೆಲ್, ಇವಾಗ ಇದೇ ಕಾಂಟೆಕ್ಸ್ಟಲ್ಲೇ ಕಂಪನಿಲಿರ್ತಕ್ಕಂತಹ ಕೆಲವೊಂದಿಷ್ಟು ಫಂಡಮೆಂಟಲ್ ಮಾಹಿತಿಗಳು ಅಥವಾ ಫಂಡಮೆಂಟಲ್ ರೇಷಿಯೋಸ್ ಅಂತ ಕರೀತಾರೆ, ಇದನ್ನ ಕಾಂಪಿಟೇಟರ್ಸ್ಗಳಿಗೆ ಜೊತೆ ಕಂಪೇರ್ ಮಾಡಿ ಒಂದ್ಸತಿ ಕ್ವಿಕ್ ಆಗಿ ನೋಡೋಣ. ಮೊದಲನೇದಾಗಿ ಮಾರ್ಕೆಟ್ ಕ್ಯಾಪ್ ಅಥವಾ ಒಂದು ಕಂಪನಿಯ ಓವರ್ ಆಲ್ ವ್ಯಾಲ್ಯೂ ಅಂತ ನೋಡ್ತೀವಿ ಅಂತಂದ್ರೆ ola electric 60,891 ಕೋಟಿಯಷ್ಟು ಅಮೌಂಟನ್ನು ಆಸ್ ಅ ಮಾರ್ಕೆಟ್ ಕ್ಯಾಪ್ ಆಗಿ ಹೊಂದಿರುತ್ತೆ. TVS Motor next immediate competitor, ಇವರು 1,25,000 ರಫ್ಲಿ ಅಷ್ಟು ಮಾರ್ಕೆಟ್ ಕ್ಯಾಪನ್ನು ಹೊಂದಿರ್ತಾರೆ. ಹೀರೋ ಮೋಟೋ ಕಾರ್ಪ್ 1,05,683 ಕೋಟಿಗಳಷ್ಟು ಮಾರ್ಕೆಟ್ ಕ್ಯಾಪನ್ನು ಹೊಂದಿರ್ತಾರೆ. ಅಫ್ಕೋರ್ಸ್ ಇವಾಗ ತಾನೇ ಲೀಸ್ಟ್ ಆಗಿರ್ತಕ್ಕಂತಹ ಬಿಸ್ನೆಸ್, ಬೆಳೀತಾ ಇರ್ತಕ್ಕಂತಹ ಬಿಸ್ನೆಸ್ ಆಗಿರೋದ್ರಿಂದ ಮೀಡಿಯಂ ಆಗಿ ಬರ್ತಕ್ಕಂಥ ಕಂಪನೀಸ್ಗಳಲ್ಲಿ ola electric ಬರುತ್ತೆ. ನೆಕ್ಸ್ಟ್ ಬರೋದು ಪ್ರೈಸ್ ಟು ಬುಕ್ ವ್ಯಾಲ್ಯೂ ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್ ಕಂಪನಿಯ ಅಸೆಟ್ ಕ್ವಾಲಿಟಿನ ಇಂಡಿಕೇಟ್ ಮಾಡುತ್ತೆ. ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. ಕಡಿಮೆ ಇದೆ ಅಂತಂದ್ರೆ ಏನು, ಆಸ್ತಿ ಜಾಸ್ತಿ ಇದೆ ಕಂಪನಿ ಹತ್ರ ಅಂತ ಹೇಳ್ಕೊಂಡು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡ್ತೀನಿ ನಾನು, ಈ ಒಂದು ಫಂಡಮೆಂಟಲ್ ರೇಷಿಯೋಸ್ಗಳನ್ನ ಯಾವ ರೀತಿ ಅನಲೈಸ್ ಮಾಡಬೇಕು ಅಂತ ಹೇಳ್ಕೊಂಡು. Don't worry. But simple words, PB ratio ಕಡಿಮೆ ಇದ್ದಷ್ಟು ಒಳ್ಳೆಯದು. ಇದರಲ್ಲಿ ನೋಡ್ತಾ ಇರ್ಬೋದು Ola electric PB ratio ಸದ್ಯಕ್ಕೆ 30 ಇರುತ್ತೆ. ಸೊ TVS motor company 16 ಆಗಿದ್ರೆ ಹೀರೋ ಮೋಟೋ ಕಾರ್ಪ್ 5.93. ಜಾಸ್ತಿ ಅಸೆಟನ್ನು ಹೊಂದಿರತಕ್ಕಂಥ ಕಂಪನಿ ಹೀರೋ ಮೋಟೋ ಕಾರ್ಪ್. ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ನಿಮ್ಮ ಅಮೌಂಟಿಗೆ ಜಾಸ್ತಿ ಸೇಫ್ಟಿ ಸಿಗೋದು Hero MotoCorp as per the PB ratio. ಇನ್ನು ನೆಕ್ಸ್ಟ್ ಬರೋದು PE ratio ಅಂತ ಹೇಳ್ತೀವಿ ನಾವು, ಪ್ರೈಸ್ ಟು ಅರ್ನಿಂಗ್ ರೇಷಿಯೋ. ಹೆಸರಲ್ಲೇ ಇದೆ. ಬೇಸಿಕಲಿ 100 ರೂಪಾಯಿ ಗಳಿಸ್ತಾ ಇದೆಯಪ್ಪ ಕಂಪನಿ, 5 ರೂಪಾಯಿ ಮಾತ್ರ ದುಡಿಮೆ ಮಾಡ್ತಿದೆ ಅಂತಂದರೆ PE ratio ಎಷ್ಟಾಯಿತು? 20 ಆಯಿತು, ಕರೆಕ್ಟಾ? ಇದರ ಪ್ರಕಾರ ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. ಇಲ್ಲೂ ಕೂಡ PE ರೇಷಿಯೋನ ನಾವು ಐದರ್ ಕಾಂಪಿಟೇಟರ್ಸ್ಗಳಿಗೆ ಅಥವಾ ಇಂಡಸ್ಟ್ರಿಗೆ ಕಂಪೇರ್ ಮಾಡಿ ನೋಡ್ತೀವಿ. ಈ ಒಂದು ಕೇಸಲ್ಲಿ ಕಾಂಪಿಟೇಟರ್ಸ್ಗಳ ಪ್ರಕಾರ ನೋಡ್ತೀವಿ ಅಂತಂದರೆ Ola electric PE ratio negative ಅಲ್ಲಿ ಇರುತ್ತೆ. ಯಾವುದೇ ಒಂದು ಕೇಸಲ್ಲೂ ಇದು ನೆಗೆಟಿವ್ ಅಲ್ಲಿ ಇದೆ ಅಂದ್ರೆ ಏನರ್ಥ? ಕಂಪನಿ ದುಡ್ಡು ಮಾಡ್ತಾ ಇಲ್ಲ, ನೆಟ್ ಟು ನೆಟ್ ಪ್ರಾಫಿಟಬಲ್ ಇಲ್ಲ ಇನ್ನು ಅಂತಕ್ಕಂಥದ್ದನ್ನು ಇಂಡಿಕೇಟ್ ಮಾಡ್ತಾ. ಇದ್ರ ಬಗ್ಗೆ ಆಮೇಲೆ ನಾನು ಮಾತಾಡ್ತೀನಿ, ಬಟ್ ನಿಮ್ಗೆ ಗೊತ್ತಿರಲಿ ಅಂತ ಹೇಳ್ತಿರೋದು. TVS motor company profitable ಇದೆ, 74.14 ಪ್ರೈಸ್ ಟು ಅರ್ನಿಂಗ್ ರೇಷಿಯೋ ಹೊಂದಿರುತ್ತೆ. ಸ್ವಲ್ಪ ಹೈಯರ್ PE ಇದೆ ಅಂತ ಹೇಳ್ಬೋದು. Hero Moto Corp 28.22. So PE ratio ಜಾಸ್ತಿ ಇದೆ ಅಂತಂದರೆ ಅದು ಕೆಟ್ಟದ್ದು ಅಂತಲ್ಲ, ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳು ಆ ಕಂಪನಿ ಮೇಲೆ ಜಾಸ್ತಿ ಇದೆ ಅಂತಕ್ಕಂಥದ್ದನ್ನು ಇಂಡಿಕೇಟ್ ಮಾಡುತ್ತೆ. ಅದ್ರ ಪ್ರಕಾರ ಕಂಪನಿ ಲಾಭ ಗಳಿಸ್ತಾ ಇದೆಯಾ ಇಲ್ವಾ, ಅಥವಾ ಶೇರ್ನ ಬೆಲೆಯಲ್ಲಿ ಗ್ರೋತ್ ಆಗಿದೆಯಲ್ಲ ಅದೇ ರೀತಿ ಅಂತಕ್ಕಂಥದ್ದು ಮ್ಯಾಟರ್ ಆಗುತ್ತೆ ಇಲ್ಲಿ. ಅದು ಕೂಡ ನಾವು ಗಮನಿಸ್ತಾ ಹೋಗೋಣ ನೆಕ್ಸ್ಟ್. ಇದಾದ ಮೇಲೆ ನೆಕ್ಸ್ಟ್ ಬರೋದು ಡೆಟ್ ಟು ಈಕ್ವಿಟಿ ಅಂತ ಹೇಳ್ತೀವಿ ನಾವು. ಬೇಸಿಕಲಿ ಇನ್ ಸಿಂಪಲ್ ವರ್ಡ್ಸ್ ಸಾಲವನ್ನು ಇಂಡಿಕೇಟ್ ಮಾಡ್ತಕ್ಕಂತಹ ನಂಬರ್ ಇದು. ಒಂದಕ್ಕಿಂತ ಕೆಳಗಡೆಗಿದ್ರೆ ಬೆಟರ್ ಅಂತ ಹೇಳ್ತಾರೆ. ಕಾಂಪಿಟೇಷನ್ ಅಲ್ಲಿ ನಾವು ಕಂಪೇರ್ ಮಾಡ್ತೀವಿ ಅಂತಂದ್ರೆ ola electric ಇವತ್ತಿನ ಮಟ್ಟಿಗೆ 6.4 ಡೆಟ್ ಟು ಇಕ್ವಿಟಿನ ಹೊಂದಿರುತ್ತೆ. 3.83 TVS motor company ಹೊಂದಿದ್ರೆ 0.03 ಆಲ್ಮೋಸ್ಟ್ ಸಾಲವನ್ನೇ ಹೊಂದಿಲ್ಲ ಅಂತ ಹೇಳ್ಬೋದು ಹೀರೋ ಮೋಟೋ ಕಾರ್ಪ್. ಸೊ ಜಾಸ್ತಿ ಸಾಲವನ್ನು ಹೊಂದಿರತಕ್ಕಂಥ ಕಂಪನಿ ola electric. ಇದನ್ನು ಯಾವ ರೀತಿ ಯುಟಿಲೈಸ್ ಮಾಡ್ಕೊಳ್ತಾರೆ ಅವರು ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಕೂಡ ಸ್ಟಾಕಿನ ಬೆಲೆಯಲ್ಲಿ ಇದು ಇಂಪ್ಯಾಕ್ಟ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಸಾಲ ಯಾವಾಗಲೂ ಕೂಡ ಯಾವುದೇ ಒಂದು ಕಂಪನಿಲಿ ಜಾಸ್ತಿ ಸಾಲ ಇದೆ ಅಂತಂದರೆ ಅದು ಒಳ್ಳೆಯ ಸೈನ್ ಅಲ್ಲ. ಈ ಕೇಸಲ್ಲಿ ola electric ಜಾಸ್ತಿ ಸಾಲವನ್ನು ಹೊಂದಿದೆ. ಇನ್ನು ನೆಕ್ಸ್ಟ್ ಬರೋದು ಅರ್ನಿಂಗ್ಸ್ಗಳ ಪ್ರಕಾರ EPS ಅಂತ ಹೇಳ್ತಾರೆ, ಅಥವಾ ಅರ್ನಿಂಗ್ ಪರ್ ಶೇರ್. ಒಂದು ಶೇರಿಗೆ ಕಂಪನಿ ಎಷ್ಟು ಗಳಿಸ್ತಾ ಇದೆಪ್ಪ ಅಂತ ನೋಡೋದಾದ್ರೆ, ಲಾಸ್ಟ್ ವರ್ಷ ಇಮ್ಯಾಜಿನ್ ಒಂದು 10 ರೂಪಾಯಿ ಗಳಿಸಿತ್ತು, ಈ ವರ್ಷ 15 ರೂಪಾಯಿ ಗಳಿಸಿದೆ ಅಂತಂದರೆ 50%ನಷ್ಟು EPS ಅಲ್ಲಿ ಗ್ರೋತ್ ಆಗಿದೆ. ಎಷ್ಟು ಗ್ರೋತ್ ಆಗಿದೆ ಒಂದು ವರ್ಷದಲ್ಲಿ ನೋಡ್ತೀವಿ, ಇಮಿಡಿಯೇಟ್ ಒಂದು ಗ್ರೋತನ್ನು ನೋಡ್ತೀವಿ ಅಂತಂದರೆ, ನಾನು ಆಲ್ರೆಡಿ ಹೇಳಿದೆ ನೆಗೆಟಿವ್ ಗ್ರೋತನ್ನು ಹೊಂದಿದೆ Ola Electric. Basically 7.63%ನಷ್ಟು EPS ಗ್ರೋತನ್ನು ಹೊಂದಿರುತ್ತೆ. ಅರ್ನಿಂಗ್ಸ್ಗಳಲ್ಲಿ ಗ್ರೋತ್ ಆಗಿಲ್ಲ, ನೆಗೆಟಿವ್ ಗ್ರೋತನ್ನೇ ಹೊಂದಿದೆ. Because negative ಅಲ್ಲಿ ಇವತ್ತಿನ ಮಟ್ಟಿಗೆ ಇರ್ತಕ್ಕಂಥದ್ದು ಅರ್ನಿಂಗ್ಸ್ಗಳು. TVS motor company ಒಂದು ವರ್ಷದಲ್ಲಿ 26%ನಷ್ಟು ಅರ್ನಿಂಗ್ಸ್ಗಳಲ್ಲಿ ಗ್ರೋತ್ ಆಗಿದೆ. ಲಾಸ್ಟ್ 100 ರೂಪಾಯಿಗೆ ಬಂದಿತ್ತು ಅಂತ ಅನ್ಕೊಳ್ಳೋಣ, 100 ರೂಪಾಯಿ ದುಡಿದಿದ್ರೆ ಈ ವರ್ಷ 126 ರೂಪಾಯಿ ದುಡಿದಿದೆ ಅಂತ ಅರ್ಥ in simple words. Hero Moto Corp 33.22%ನಷ್ಟು ಗ್ರೋತನ್ನು ಹೊಂದಿದೆ. ಇನ್ನು ಒಂದು ವರ್ಷದ ರೆವಿನ್ಯೂ ನಾವು ನೋಡ್ತೀವಿ ಅಂತಂದ್ರೆ, ರೆವಿನ್ಯೂ ಅಂದ್ರೆ ಏನು? ಇನಿಷಿಯಲಿ ಬರ್ತಕ್ಕಂತಹ ಲಾಭ ಅಥವಾ ಸೇಲ್ಸ್ ಇಂದ ಬರ್ತಕ್ಕಂತಹ ಲಾಭ, ಅದಾದ್ಮೇಲೆ ಹೋಗಿ ಕಳೆದು ಎಲ್ಲ ಆದ್ಮೇಲೆ EPS ಬರೋದು. ಬಟ್ ರೆವಿನ್ಯೂ ಪ್ರಕಾರ ನೋಡ್ತೀವಿ ಅಂತಂದ್ರೆ this is an important point. ಈ ಒಂದು ವಿಚಾರದಲ್ಲಿ ola electric ಬಹಳ ಸ್ಟ್ಯಾಂಡ್ ಔಟ್ ಆಗುತ್ತೆ. ಹ್ಯೂಜ್ ಮಾರ್ಕೆಟ್ ಶೇರ್ನ ತಮ್ಮದಾಗಿಸ್ಕೊಂಡಿದ್ದಾರೆ. 49%ನಷ್ಟು ಮಾರ್ಕೆಟ್ ಶೇರ್ನ ಇವತ್ತಿನ ಮಟ್ಟಿಗೆ ಎಂಟೈರ್ ಇಂಡಸ್ಟ್ರಿಲಿ two wheeler, especially electric two ವೀಲರ್ಸ್ಗಳಲ್ಲಿ ಈ ಕಂಪನಿ ಹೊಂದಿರುತ್ತೆ. 88.42%ನಷ್ಟು ಗ್ರೋತನ್ನು ಒಂದು ವರ್ಷದಲ್ಲಿ ರೆವಿನ್ಯೂ ಅಲ್ಲಿ ಕಂಪನಿ ಕಂಡಿರುತ್ತೆ. TVS motor 22.23, ಹಾಗೆ Hero MotoCorp 11.27%. Overall as a data ಆಗಿ ಸಮರಿಯಾಗಿ ಹೇಳಬೇಕು ಅಂತಂದರೆ, ಕಾಂಪಿಟೇಟರ್ಸ್ಗಳಿಗೆ ಕಂಪೇರ್ ಮಾಡಿದ್ರೆ ರೆವಿನ್ಯೂ ಅಲ್ಲಿ ಒಳ್ಳೆಯ ಗ್ರೋತನ್ನು ಕಂಪನಿ ಕಾಣ್ತಾ ಇದೆ. ಬಟ್ ಅದರ್ ಮೆಟ್ರಿಕ್ಸ್ಗಳಲ್ಲಿ ಸದ್ಯದ ಕಂಡೀಷನ್ಗೆ ಸ್ವಲ್ಪ ಹಿಂದೆ ಇದೆ ಅಂತ ಹೇಳ್ಬೋದು ola electric. ಸೊ ಇವಾಗ ಕ್ವಿಕ್ ಆಗಿ ರಿಸ್ಕ್ ಅಸೆಸ್ ಮಾಡಿಬಿಡೋಣ. ಯಾವುದೇ ಒಂದು ಬಿಸ್ನೆಸ್ಸಲ್ಲಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಏನೇನೆಲ್ಲ ರಿಸ್ಕ್ಗಳು ಇದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಮೊದಲನೆಯ ಪಾಯಿಂಟ್ ಅಂತ ಹೇಳ್ಬೋದು ಅರ್ನಿಂಗ್ಸ್ಗಳು. ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಇವತ್ತಿನ ಕಾಲಕ್ಕೆ ಕಂಪನಿ ಅರ್ನಿಂಗ್ ಮಾಡ್ತಿಲ್ಲ. ಸೊ ರೆವಿನ್ಯೂ ಇದೆ, 88%ನಷ್ಟು ರೆವಿನ್ಯೂ ಗಳಿಸ್ತಾ ಇದೆ. ಬಟ್ ಖರ್ಚು ವೆಚ್ಚಗಳು, ಇವ್ರ ಕಡೆಯಿಂದ ಆಗ್ತಾ ಇರ್ತಕ್ಕಂಥ ಖರ್ಚು ವೆಚ್ಚಗಳು ಕೂಡ ಅದೇ ರೀತಿ ಇರೋದ್ರಿಂದ ವರ್ಷದಿಂದ ವರ್ಷಕ್ಕೆ ಇನ್ನೂ ಕೂಡ ಲಾಸಲ್ಲೇ ಕಂಪನಿ ರನ್ ಆಗ್ತಾ ಇರ್ತಕ್ಕಂಥದ್ದು ಮೇಜರ್ ರಿಸ್ಕ್ ಅನ್ನು ತಂದುಕೊಡುತ್ತೆ ನಮಗಿಲ್ಲಿ. ಇನ್ನು ಡೆಟ್ ಟು ಇಕ್ವಿಟಿ ನಾನು ಆಲ್ರೆಡಿ ಹೇಳಿದೆ 6.44. ಕನ್ಸಿಡರಬಲಿ ಬೇರೆ ಒಂದು ಕಂಪನಿಗಳಿಗೆ ಕಂಪೇರ್ ಮಾಡಿದ್ರೆ ಇವತ್ತಿನ ಮಟ್ಟಿಗೆ ಜಾಸ್ತಿ ಸಾಲವನ್ನ ಇಟ್ಕೊಂಡು ಬಿಸ್ನೆಸ್ ರನ್ ಮಾಡ್ತಾ ಇದೆ ಅಂತ ಹೇಳ್ಬೋದು Ola Electric. Third important point 12 point ಇವತ್ತಿನ ಮಟ್ಟಿಗೆ ನಾವು ಗಮನಿಸ್ತೀವಿ ಅಂತಂದ್ರೆ ಆವರೇಜ್ ಆಗಿ ಸ್ಟಾರ್ಟ್ ಆದಾಗಿಂದ ಇವರ ಟ್ರೇಡಿಂಗ್ ಓವರ್ ಆಲ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆದಾಗಿಂದ 12.2%ನಷ್ಟು ಆವರೇಜ್ ವಾಲಟಿಲಿಟಿ ಅಂತ ಹೇಳ್ತೀವಿ, ಅಥವಾ ಆವರೇಜ್ ಆಗಿ ಏರುಪೇರಿನ ಗತಿಗಳು ಈ ಸ್ಟಾಕಲ್ಲಿ ಆಗ್ತಾ ಇರೋದು. ಮೇಲೆ ಹೋದ್ರೂ 12%, ಕೆಳಗೆ ಬಿದ್ರೂ 12% ಆವರೇಜ್ ಅಷ್ಟು ನಡೀತಾ ಇದೆ. ಸೊ ನೀವೆಲ್ಲ ಅಮೌಂಟು ತೊಗೊಂಡೋಗಿ ಇಲ್ಲೇ ಇನ್ವೆಸ್ಟ್ ಮಾಡಿಬಿಟ್ರೆ ಆಬ್ವಿಯಸ್ಲಿ ಅಷ್ಟು ರಿಸ್ಕಿಗೆ ನೀವು ರೆಡಿ ಇರಬೇಕಾಗುತ್ತೆ. ಸೊ ಈ ಒಂದು ವಾಲಟಿಲಿಟಿ ರಿಸ್ಕು ಕೂಡ ಸದ್ಯದ ಕಂಡೀಷನ್ಗೆ ಪ್ರೈಸಲ್ಲಿ ನಡೀತಾ ಇರ್ತಕ್ಕಂಥದ್ದು. Because reason ನಾನು ಆಲ್ರೆಡಿ ಹೇಳಿದೆ, ಜಾಸ್ತಿ ಇವತ್ತಿನ ಮಟ್ಟಿಗೆ ರಿಟೇಲರ್ಸ್ಗಳ ಹೋಲ್ಡಿಂಗ್ ಇದರಲ್ಲಿರೋದ್ರಿಂದ ಏರುಪೇರಿನ ಗತಿಗಳಾದ್ರೂ ಕೂಡ ಸಿಕ್ಕಾಪಟ್ಟೆ ಆಗ್ತಕ್ಕಂತಹ ಪಾಸಿಬಿಲಿಟೀಸ್ಗಳು ಜಾಸ್ತಿ ಇದ್ದೇ ಇರುತ್ತೆ.
ಕೊನೆಯದಾಗಿ ಫ್ಯೂಚರ್ ಔಟ್ಲುಕ್, ಬರ್ತಕ್ಕಂಥ ದಿನಗಳಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳೋದಾದರೆ, ಆಬ್ವಿಯಸ್ಲಿ ಇಂಡಸ್ಟ್ರಿ ವೈಸೇನೆ 60%ಗಿನ ಜಾಸ್ತಿ ಗ್ರೋತ್ ಎಕ್ಸ್ಪೆಕ್ಟೇಷನ್ಸ್ಗಳು ನೆಕ್ಸ್ಟ್ 5 ಇಯರ್ಸಲ್ಲಿ ಇರುತ್ತೆ. ಎವ್ರಿ ಇಯರ್ 60% ಬೆಳಿಬೋದು ಅಂತ. ಆ ಗ್ರೋತನ್ನು ಈ ಕಂಪ್ನಿ ಇನ್ಕ್ಲೂಡ್ ಮಾಡ್ಕೊಳ್ಬೇಕು. ಅದ್ರ ಪ್ರಕಾರ ನೋಡ್ತೀವಿ ಅಂತಂದರೆ 8 ದಿನದಲ್ಲಿ 100% ಗ್ರೋತ್ ಆಗಿಬಿಟ್ಟಿದೆ. ಸೊ ಈ ವಿಚಾರ ನೋಡಿದರೆ ಸದ್ಯದ ಬೆಲೆ ಏನು ನಾವು ಕೊಡ್ತಾ ಇದೀವೋ ಸ್ವಲ್ಪ ಜಾಸ್ತಿ ಇದೆ ಬೇರೆ ಒಂದು ಪ್ಯಾರಾಮೀಟರ್ಸ್ಗಳಿಗೆ ಕಂಪೇರ್ ಮಾಡಿ ನೋಡಿದ್ರು ಕೂಡ. ಬಟ್ PLI ಕಡೆಯಿಂದ PA production linked incentive ಸಿಕ್ಕಿರೋದಿರ್ಬೋದು, ರೀಸೆಂಟಾಗಿ ಹೊಸ ಮಾಡೆಲ್ಸ್ಗಳು ಫ್ಯೂಚರಿಸ್ಟಿಕ್ ಆಗಿ ಆಲ್ರೆಡಿ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. At the same time suppose ಇನ್ನೂ ಇವರು ಫೋರ್ ವೀಲರ್ಸ್ಗಳಿಗೆ ಹೋಗಿಲ್ಲ, there is a rumours, but four wheeler ಸೆಗ್ಮೆಂಟ್ಗೂ ಕೂಡ ಏನಾದರೂ ಇವರು ಹೆಜ್ಜೆ ಇಟ್ಟು ಇಂಟರ್ನ್ಯಾಷನಲ್ ಮಾರ್ಕೆಟನ್ನು ಕೂಡ ಕವರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಓವರ್ ಆಲ್ ಒಂದು ಒಳ್ಳೆಯ ಗ್ರೋತನ್ನು ಈ ಸ್ಟಾಕಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಬರ್ತಕ್ಕಂಥ ದಿನಗಳಲ್ಲಿ. ಬಟ್ ಅಗೇನ್ ಎವ್ರಿಥಿಂಗ್ ಡಿಪೆಂಡ್ಸ್, ಯಾವ ರೀತಿಯಾಗಿ ಬಿಸ್ನೆಸ್ಸನ್ನು ಇವರು ಸಸ್ಟೈನ್ ಮಾಡ್ಕೊಂಡು ಹೋಗ್ತಾರೆ ಅಥವಾ ಯಾವ ರೀತಿಯಾಗಿ ಬಿಸ್ನೆಸ್ ಆಪರ್ಚುನಿಟೀಸ್ಗಳನ್ನು ಉಪಯೋಗಿಸ್ಕೊಳ್ತಾರೆ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ. 100% ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಮಾಡಿದ್ರೆ ಇನ್ ಕೇಸ್ ಇವ್ರು ಏನಾದರೂ ಆ ವಿಷಯವಾಗಿ ಕವರ್ನ ಮಾಡ್ತಾರೆ ಅಂತಂದರೆ ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆಯ ಗ್ರೋತನ್ನು ಈ ಒಂದು ಇಂಡಸ್ಟ್ರಿಲಿ ಹಾಗೆ ಈ ಕಂಪನಿಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಕನ್ಕ್ಲೂಷನಲ್ಲಿ ಹೇಳಬೇಕಪ್ಪ ಅಂತ ಅಂದರೆ, ನಾನು ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂತಂದರೆ 100% ಸಪೋಸ್ ನೀವು ಇನ್ವೆಸ್ಟ್ ಮಾಡಲೇಬೇಕು ಅಂತಕ್ಕಂಥ ಪರಿಸ್ಥಿತಿಲಿ ಇದ್ದೀರಾ ಅಂತಂದರೆ ಎಲ್ಲ ಅಮೌಂಟನ್ನು ತೊಗೊಂಡೋಗಿ ಈ ರೀತಿಯಂಥ ಕಂಪನೀಸ್ಗಳಲ್ಲಿ ಇನ್ವೆಸ್ಟ್ ಮಾಡಬೇಡಿ. ಓಲಾ ಎಲೆಕ್ಟ್ರಿಕ್ಕೇ ಅಂತಲ್ಲ, ಯಾವುದೇ ಒಂದು ಕಂಪನಿಲೂ ಕೂಡ ಈ ರೀತಿಯಂಥ ರಿಸ್ಕ್ ಪ್ಯಾರಾಮೀಟರ್ಸ್ಗಳಿದ್ದಾಗ ಸ್ವಲ್ಪ ಕೇರ್ಫುಲ್ ಆಗಿ ನಾವು ಹೆಜ್ಜೆ ಇಡೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. Diversification is a golden rule. Suppose ನೀವು ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, 100 ರುಪೀಸಲ್ಲಿ 100 ರೂಪಾಯಲ್ಲಿ ಒಂದು 5 ರೂಪಾಯಿನೋ 3 ರೂಪಾಯಿನೋ 5 ರೂಪಾಯಿನೋ ಈ ರೀತಿಯಂಥ ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ರೆ ನಥಿಂಗ್ ಟು ವರಿ, because 12% variation ಆದ್ರೂ ನಿಮಗೆ ಆ ರೀತಿಯಂಥ ವೇರಿಯೇಷನ್ಸ್ಗಳು ಕಂಡು ಬರಲ್ಲ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳನ್ನ ತುಂಬ ಜನ ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇನ್ ಕೇಸ್ ಆ ರೀತಿಯಂಥ ಸಂದರ್ಭದಲ್ಲಿ ಮೇಜರ್ ಬೆನಿಫಿಟನ್ನು ಇವರು ಪಡಿತಕ್ಕಂಥ ಪಾಸಿಬಿಲಿಟಿ ಇದೆ. ಒಂದು ಕಡೆಯಿಂದ ಸೂಪರ್ ಮೆಗಾ ಫ್ಯಾಕ್ಟ್ರಿಗಳನ್ನು ಈ ಕಂಪನಿ ಹೊಂದಿದೆ, ಹ್ಯೂಜ್ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿನ ಹೊಂದಿರೋದು one of the major advantages. ಆದರೆ ಮಾರ್ಕೆಟ್ ಶೇರ್ ಏನಿದೆಯೋ 49%ನಷ್ಟು ಕಂಪನಿ ಮಾರ್ಕೆಟ್ ಶೇರ್ನ ಆಲ್ರೆಡಿ ಅಕ್ವೈರ್ ಮಾಡಿಕೊಂಡಿದೆ. ಹಾಗೆ ವರ್ಷದಿಂದ ವರ್ಷಕ್ಕೆ ಇದು ಬೆಳೆಯೋಕೆ ಹೋಗ್ತಾ ಇದೆ ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳನ್ನು ಕೂಡ ಹೊಂದಿರ್ತಾರೆ. ಎಲ್ಲ ವಿಚಾರಗಳನ್ನು ಗಮನಿಸ್ತೀವಿ ಅಂತಂದರೆ ಫ್ಯೂಚರ್ ಔಟ್ಲುಕ್ ಬ್ರೈಟ್ ಆಗಿ ಕಾಣಿಸ್ತಾ ಇದೆ, but it comes with a risk. ನಾನು ಆ ರಿಸ್ಕ್ಗಳ ಬಗ್ಗೆ ಆಲ್ರೆಡಿ ಮಾತಾಡಿದ್ದೀನಿ. ನಿಮ್ಮ ಅನಿಸಿಕೆಗಳೇನು ಹಾಗೆ ನಿಮ್ಮ ಕಾಲ್ ಏನು ಈ ಒಂದು ಪರ್ಟಿಕ್ಯುಲರ್ ಬಿಸ್ನೆಸ್ಗೆ ಸಂಬಂಧಪಟ್ಟ ಹಾಗೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರತಕ್ಕಂಥವರಿಗೆ ಶೇರ್ ಮಾಡಿ. ತುಂಬ ಜನ ಸುಮ್ಮನೆ ಸುಮ್ಮನೆ ಡಿಸಿಷನ್ಸ್ಗಳನ್ನ ತಗೊಳ್ತಾ ಇರ್ತಾರೆ, ಅವ್ರಿಗೂ ಕೂಡ ಈ ರೀತಿಯಂಥ ಮಾಹಿತಿಗಳಿಂದ ಹೆಲ್ಪ್ ಆಗುತ್ತೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂತಹ ಒಂದು ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಬೈಸೆಲ್ ರೆಕಮೆಂಡೇಷನ್ಸ್ ಅಲ್ಲ. ಯಾವುದೇ ಹೂಡಿಕೆಯನ್ನು ಮಾಡೋದಕ್ಕಿಂತ ಮುಂಚೆ ಪ್ರಾಪರಾಗಿ ಅನಲೈಸ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕದ್ದು. Every investment decisions are subject to market risk. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.